ಉಪ್ಪೂರು ಅಕ್ಷತಾ ಪೂಜಾರಿ ಅನ್ನುವ ಹುಡುಗಿ, ಕಾಲೇಜ್ ಹುಡುಗಿ, ಅವರದ್ದು ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಇದರ ಹಿನ್ನೆಲೆ ಏನಂತೇಳಿ ಹೇಳಿದರೆ, ನನಗೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ಒಂದು ನನಗೆ ಆಕ್ಸಿಡೆಂಟ್ ಆಗಿದ್ದು ಗೊತ್ತಿಲ್ಲ. ಸಾಧಾರಣ ಹದಿನೈದು ದಿವಸದ ಮೇಲೆ ನನಗೆ ಪ್ರಜ್ಞೆ ಬಂದ ಮೇಲೆ ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಗೊತ್ತಾಗಿದ್ದು. ಈ ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ನನಗೆ ಡಾಕ್ಟರ್ಗಳು ಸಾಧಾರಣ ಒಂದು ವರ್ಷದ ಮೇಲೆ ಆರೋಗ್ಯವನ್ನ ನಿರಂತರವಾಗಿ ಹದಿನೆಂಟು ಬಾರಿ ದಾಖಲೆ ದಾಖಲೆ ಮಾಡಿಕೊಂಡು ಯಾವ ರೀತಿಯೆಲ್ಲ ಖರ್ಚು ಮಾಡಬೇಕು ಅದನ್ನೆಲ್ಲ ಮಾಡಿ ನನ್ನ ಒಂದು ಕಣ್ಣಿಗೆ ನಲವತ್ತು ಪರ್ಸೆಂಟ್ ಡಿಸಬಿಲಿಟಿ ಕೊಟ್ಟಿದ್ದಾರೆ, ಹಾಗೆ ಒಂದು ಕಿವಿಗೂ ನಲವತ್ತು ಪರ್ಸೆಂಟ್ ಡಿಸಬಿಲಿಟಿ ಕೊಟ್ಟಿದ್ದಾರೆ, ಮತ್ತೆ ನ್ಯೂರೋ ಸರ್ಜರಿಯಿಂದ ಹದಿನೈದು ಪರ್ಸೆಂಟ್ ಡಿಸಬಿಲಿಟಿ ಕೊಟ್ಟಿದ್ದಾರೆ, ಮತ್ತೆ ಸೈಕಿಯಾಟ್ರಿ ವಿಭಾಗದಿಂದ ಎಮೋಷನಲ್ ಡಿಸಾರ್ಡರ್ ಆ್ಯಂಡ್ ಡಿಪ್ರೆಷನ್ ಅಂತೇಳಿ ಲೈಫ್ ಟೈಮ್ ಮೆಡಿಸಿನ್ ಇದೆ. ಹಾಗೆ ಇದನ್ನು ಎಲ್ಲವನ್ನು ಗಮನಿಸಿ ನನ್ನ ಮುಖಕ್ಕೆ ಸಂಬಂಧಿ ಸಂಬಂಧಿಸಪಟ್ಟ O M F F S ಅಂತೇಳಿ ಅದಕ್ಕೂ ಕೂಡ ಪ್ರೊಫೆಸರ್ ಡಾಕ್ಟರ್ಗಳು ಇವರಿಗೆ ಅಲ್ಪಾಯುಷು ಅಂತೇಳಿ ಈ ಐದು ಡಾಕ್ಟರ್ಗಳು ಕೋರ್ಟಿಗೆ ಬಂದು ಎವಿಡೆನ್ಸ್ ಹೇಳಿದ್ದಾರೆ. ಈ ಪ್ರ ಸಂಬಂಧ ಈ ಪ್ರಕರಣ ವಿಶೇಷತೆ ಏನಂತೇಳಿ ಹೇಳಿದರೆ, ಈ ಆಕ್ಸಿಡೆಂಟ್ ಮಾಡಿದ ಹುಡುಗ ಆಶಿಕ್ ಆ ತ್ರಿಬಲ್ ರೈಡಲ್ಲಿ ಲೈಸೆನ್ಸ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ನನಗೆ ಬಂದು ಗುದ್ದು ಗುದ್ದಿ ಈ ರೀತಿ ಎಲ್ಲ ಆಯಿತು ನನ್ನ ಜೀವನ. ಹಿಂದೆ ನಾನು ಆ, ನಾನು ಜಾತಿಯಲ್ಲಿ ಮಯೂರ ಜಾತಿಯಾಗಿದ್ದೆ, ನನ್ನ ಕುಲಕಸುಬು ಮೀನು ಹಿಡಿಯುವಂಥದ್ದು, ಬೋಟು ಡ್ರೈವರ್ ಆಗಿದ್ದೆ. ಏನೋ ನನಗೆ ದುಡಿಮೆ ಇತ್ತು, ಒಳ್ಳೆ ರೀತಿಯಲ್ಲಿ ದುಡಿಮೆ ಮಾಡಿಕೊಂಡು ಆ ದುಡಿಮೆಯಲ್ಲೇ ನನ್ನ ಜೀವನ ನಡೆಸ್ಕೊಂಡಿದ್ದೆ, ತೃಪ್ತಿಕರವಾಗಿದ್ದೆ. ಬೇರೆಯವ್ರದ್ದು ನೋಡ್ತಾ ಇರಲಿಲ್ಲ ನಾನು, ನನ್ನ ಆ ದುಡಿಮೆಯಲ್ಲೇ ನಾನು ಖುಷಿಯಲ್ಲಿ ಬದುಕ್ತಾ ಇದ್ದೆ, ಒಳ್ಳೆ ಆರೋಗ್ಯ ಇತ್ತು ಆ ಟೈಮಲ್ಲಿ. ಆದರೆ ಈ ಆಕ್ಸಿಡೆಂಟ್ ಅಲ್ಲಿ ನನ್ನ ಜೀವನ ಹೀಗಾಯಿತು. ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ಹಲವು ಬಾರಿ ಇದೇ ನಿಮ್ಮ ಎದುರುಗಡೆ ನನಗೆ ಆದ ಆರೋಗ್ಯ ಸಮಸ್ಯೆವನ್ನ ಹೇಳಿದ್ದೆ, ನನ್ನ ಪ್ರಕರಣ ಹೇಗಿದೆ ಅಂತ ಹೇಳಿ ಹೇಳಿದ್ದೆ. ಯಾವುದೇ ಹೋರಾಟಗಾರರು, ಸಂಘಟಕರು ನನಗೆ ಇದ್ರ ಬಗ್ಗೆ ಎಲ್ಲಿಯೂ ದನಿ ಎತ್ತಲಿಲ್ಲ. ಹಾಗೆ ನನ್ನ ಸಂಬಂಧ ಪ್ರಕರಣ ಕೋರ್ಟ್ನಲ್ಲಿ ನಡೀತಿತ್ತು. ನನಗೆ ಸಂವಿಧಾನದ ಮೇಲೆ ನಂಬಿಕೆ ಇತ್ತು, ಆ ಸಂವಿಧಾನ ನ್ಯಾಯ ಸಿಗತ್ತಂತೇಳಿ ನಾನು ತಿಳ್ಕೊಂಡಿದ್ದೆ. ಆದರೆ ನನಗೆ ನ್ಯಾಯ ಸಿಕ್ಕಲಿಲ್ಲ.
ಹನ್ನೊಂದು ವರ್ಷ ವರ್ಷದಿಂದ ಒದ್ದಾಡಿ ಖರ್ಚು ಮಾಡಿ ನನಗೆ ಸಿಕ್ಕಿದ್ದು ನಿನ್ನೆ ಎಫ್ ಐ ಆರ್ ಕೇಸ್ ಮಾಡಿದ್ದಾರೆ. ಕೋರ್ಟಿನವರು ಹೇಳಿದಂತೆ ನೀನು ಹೋಗ್ಬೇಕು ಆರೋಪಿಯನ್ನು ಹಿಡಿಲಿಕ್ಕೆ ಅಂತ ಹೇಳಿ ಅಂತ ಹೇಳಿ ಕೋರ್ಟ್ ಹೇಳಿದ್ದು. ಹತ್ತು ಹದಿನೈದು ಸಲ ಆಗಿತ್ತು ವಾರಂಟ್ ಆರ್ಡರ್. ಶಿರುವ ಕಡೆ ಒಂದ್ ಕಡೆ ಹೋಗಿದ್ದೇವೆ ಅಮೀನ್ರು, ನಾನು ಅಮೀನ್ರ ಮೇಲೆ ಪೊಲೀಸ್ ಕೇಸ್ ಕೊಟ್ಟರು. ಆ ಕೇಸಿನ ಪ್ರತಿಯನ್ನ ನಿಮ್ಮ ಇದರಲ್ಲಿ ಇಟ್ಟಿದ್ದೇನೆ. ಮತ್ತೆ
ಇವನು ಪದೇ ಪದೇ ಯಾರು ಯಾಶಿಕ್ ಅನ್ನೋ ವ್ಯಕ್ತಿ ಮೊಬೈಲ್ ಸಿಮ್ಗಳನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದ, ಪೊಲೀಸರಿಗೂ ಸಿಗ್ತಾ ಇಲ್ಲ ಅಂತ ಇರುವುದಿಲ್ಲ ಇತ್ತು. ನನಗೆ ಸಾಕಾಗಿ ಹೋಗಿತ್ತು. ನನಗೆ ಅವನನ್ನ ಗಿಡ ಒಂದು ಹುಡುಕ್ಲಿಕ್ಕೆ ನ್ಯಾಯ ಹಣ ಕೊಡುವುದು ಬಿಡುವುದು ಮತ್ತೆ ವಿಚಾರ. ಇವರು ಪರವಾಗಿ ಕೋರ್ಟ್ಗೆ ವಕೀಲರು ಸಹ ಬರ್ತಾ ಇಲ್ಲ. ನಾನು ಹೋಗುವುದು ಪ್ರತಿ ಬಾರಿ ಭೇಟಿಗೆ ಹೋಗುವುದು ಬರುವುದು ಹೋಗುವುದು ಬರುವುದು ಇದೇ ಕೆಲಸ ಆಗಿತ್ತು ನನ್ನ ಜೀವಮಾನ ಇಡೀ. ಹೀಗೆ ಮುಂದುವರಿತಾ ವರಿತಾ ಪದೇ ಪದೇ ತಪ್ಕೊಳ್ತಾ ಪೊಲೀಸರಿಗೂ ಸಹ ನನ್ನ ಕಷ್ಟ ಅರ್ಥ ಆಗಿತ್ತು. ಪೊಲೀಸರು ಈ ಅಕ್ಷತಾ ಪೂಜಾರಿಯವರು ಏನು ಆರೋಪ ಮಾಡ್ತಾ ಇದ್ದಾರೆ ಸಂಪೂರ್ಣ ಸುಳ್ಳು. ಇದಕ್ಕೆ ಯಾವುದೇ ಅವರ ಹತ್ರ ದಾಖಲಾತಿ ಇಲ್ಲ. ದಾ ಯಾವುದೇ ಅವರ ಹತ್ರ ದಾಖಲಾತಿ ಇದ್ರೆ ಅದನ್ನ ಬಹಿರಂಗಪಡಿಸಬಹುದಿತ್ತು. ಯಾಕೆ ಬಹಿರಂಗಪಡಿಸಲಿಲ್ಲ? ಆಯ್ತು, ಆ ಹುಡುಗಿ ಹಕ್ಕದು ಕೇಳುವಂಥದ್ದು, ಯಾರಿಗೆ ಅನ್ಯಾಯ ಆಗಿತ್ತು ಅವರು ಅದನ್ನ ಹೋರಾಟ ಮಾಡಿದ್ದಾರೆ, ಅವರು ಅದನ್ನು ಸಾಬೀತುಪಡಿಸಿ ನ್ಯಾಯಪಡಿಸ್ಕೊಳ್ಳಿ, ಅವರಿಗೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ, ಇದು ಯಾಕೆ ಈ ಸಂದರ್ಭ ಹೇಳ್ತದೆ ಅಂತ ಹೇಳಿದ್ರೆ, ಪೊಲೀಸರು ಹೋಗುವಾಗ ಸುಮ್ಮನೆ ಹೋಗುದಿಲ್ಲ, ಅವರಿಗೂ ಒಂದು ಏನೋ ಸೂಚನೆ ಇರ್ತದೆ, ಎಲ್ಲೆಲ್ಲಿ ಹೋಗ್ಬೇಕು ಏನು ಅಂತಂದ್ರೆ ಆ ಕರ್ತನಲ್ಲಿ ಹೋಗಿದ್ದು. ಹಾಗೆ ಅವರು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ, ಅವರು ಕೂಡ ಮೇಲಧಿಕಾರಿಗಳಿಗೆ ಕೋರ್ಟಿಗೆ ಅದನ್ನು ಕೊಟ್ಟಿದ್ದಾರೆ. ಹಾಗೆ ಎಫ್ ಐ ಆರ್ ಆಗಿ ಆಯ್ತು, ಕೋರ್ಟಲ್ಲಿ ಅದು ಇನ್ನು ಮುಂದೆ ಏನಂತೇಳಿ ಆಗ್ತದೆ. ಆದರೆ ನನಗೆ ನ್ಯಾಯ ಕೊಡಿಸೋರು ಯಾರು? ನಾನೀಗ ಹನ್ನೊಂದು ವರ್ಷ ಒದ್ದಾಡ್ತಾ ಇದ್ದಲ್ಲ, ಯಾಕೆ ಹಾಗಾದ್ರೆ ಯಾರಿಗೂ ಕಾಣ್ತಾ ಇಲ್ಲ? ಈಗ ನಮಗೆ ಸಂವಿಧಾನದಲ್ಲಿ ಈ ರೀತಿ ಆಗ್ತಾ ಇದ್ರೆ ಪೊಲೀಸರು ಇನ್ನು ನನ್ನ ಕೇಸಲ್ಲಿ ಬರ್ತಾ ಇಲ್ಲ, ಹೋದ್ರೆ ಕೇಸ್ ಆದ್ರೆ ಹಾಗಾದ್ರೆ ಅವ್ರ ಮೇಲೂ ಕೇಸು ನನ್ನ ಮೇಲೂ ಕೇಸ್ ಆಗ್ತದ್ರೆ ನಾನು ಎಲ್ಲಿ ನ್ಯಾಯ ಕೇಳೋದು? ದಯವಿಟ್ಟು ಹೋರಾಟಗಾರರೇ, ನಾನು ಈವರೆಗೂ ಆ ಆ ನನ್ನ ಒಂದು ಪ್ರಕರಣದಲ್ಲಿ ಸಂವಿಧಾನದ ಹಿಂದೆ ಹೋಗಿದೆ ಬಿಟ್ಟರೆ ರಾಜಕೀಯ ಜಾತಿ ಯಾವುದು ನಾನು ತರಲಿಲ್ಲ. ನಾನು ಇವಾಗಲೂ ನಾನು ಇಲ್ಲಿ ಯಾಕೆ ನಮಗೆ ಯಾರನ್ನು ಕರ್ತನೆ ಕರೆಯುವುದು ದೊಡ್ಡ ವಿಷಯ ಅಲ್ಲ. ನನಗಾಗಿದ್ದ ಕಷ್ಟವನ್ನ ನಾನು ಸಂವಿಧಾನದಲ್ಲೇ ನಾನು ಫಾಲೋ ಮಾಡ್ಕೊಂಡಿದ್ದವನು. ಹಾಗೆ ನೀವು ನೀವು ಅಂತ ಹೇಳಿದ್ರೆ ನಮ್ಮ ಎದುರುದಾರರು ಈ ಪ್ರಕರಣವನ್ನ ಹಣ ಕೊಡುವ ಉದ್ದೇಶಕ್ಕೆ, ತಪ್ಪಿಸಿಕೊಳ್ಳುವ ಉದ್ದೇಶಕ್ಕೆ ಏನು ಹುಡುಗಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಕೇಸ್ ಹಾಕಿದ್ರು. ಅದಕ್ಕೆ ಸಂಘಟಕರು ಇದರ ಹಿನ್ನೆಲೆ ಏನು ತಿಳ್ಕೊಳ್ಳದೆ ಹೋರಾಟ ಮಾಡಿದ್ರು. ಆಯ್ತು, ಅವ್ರಿಗೆ ನ್ಯಾಯ ಸಿಗಲಿ. ಹಾಗೆ ಪ್ರಕರಣದಲ್ಲಿ ಈ ಪ್ರಕರಣವನ್ನ ನುಣುಚಿಕೊಳ್ಳುವುದಕ್ಕೆ ನನ್ನ ಸಹಿಯನ್ನ ನಕಲಿ ಸಹಿ ಮಾಡಿ ಹೈಕೋರ್ಟಿಗೆ ಹಾಕಿದ್ದಾರೆ ಇವರು. ಅಲ್ಲಿಯೂ ಕೂಡ ನಾನು ಆ ಕೇಸಿಗೆ ಕೌಂಟರ್ ಕೇಸ್ ಹಾಕಿದ್ದೇನೆ. ಮತ್ತೆ ನನ್ನ ನಕಲಿ ಸಹಿ ಯಾರು ಹಾಕಿದ್ದಾರೆ ಆ ವಕೀಲರ ಮೇಲೂ ಕೂಡ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗೆ ಅದನ್ನ ದೂರನ್ನು ನೀಡಿ, ಅದು ಕೂಡ ಬಾರ್ ಅಸೋಸಿಯೇಷನ್ ಬೆಂಗಳೂರು ಹೈಕೋರ್ಟಲ್ಲಿ ತನಿಖೆ ನಡೀತಾ ಇದೆ. ಆ ವಕೀಲರಿಗೆ ನೋಟಿಸ್ ಹೋದ್ರೆ ಅವರು ಯಾವುದೇ ಕೂಡ ರಿಪ್ಲೈ ಮಾಡ್ತಾ ಇಲ್ಲ. ನಾನು ಕೂಡ ಅವರಿಗೆ ನೇರ ಮತ್ತೆ ಫೋನಲ್ಲಿ ಮಾತಾಡಿದೆ, ಆಯ್ತಪ್ಪ ನಾನು ಅದನ್ನ ಕ್ಲೋಸ್ ಮಾಡ್ತೀನಿ ಅಂತ ಹೇಳಿ ಸಮಜಾಯಿಷಿ ಉತ್ತರ ಕೊಟ್ಟರು. ಆದರೂ ಕೂಡ ನಾನು ಅವರ ಡಿಪಾರ್ಟ್ಮೆಂಟಿಗೆ ಬಿಡಲಿಲ್ಲ. ಅದು ನನಗೆ ಸ್ಪಷ್ಟತೆ ಲಿಖಿತ ಮುಖಾಂತರ ಕೊಡ್ಬೇಕಂತ ಹೇಳಿ. ಅದು ಕೂಡ ಆಮೆ ನಡಿಗೆಯಲ್ಲಿ ಸಾಗ್ತಾ ಉಂಟು ಒಂದು. ಆಮೇಲೆ ನನ್ನ ಕೇಸಿಗೆ ನಾನು ಫೈಟ್ ಮಾಡ್ಲಿಕ್ಕೆ ಹೋದಕ್ಕೆ ನನಗೆ ಒಂದು ಅಲ್ಲಿ ಸಮಸ್ಯೆ ಆಯಿತು. ಆ ಕೌಂಟರ್ ಕೇಸಿಗೆ ಬೇರೆ ಹಣ ಕೊಡಲಿಕ್ಕೆ ನನಗೆ ಅಲ್ಲಿಯೂ ಲಾಸ್. ಆಮೇಲೆ ಶಿರ್ವದಲ್ಲಿ ಪೊಲೀಸ್ ಅಮೀನರು ಅಮೀನರ ಮೇಲೆ ಕೇಸ್ ಮಾಡಿದರು. ಆಮೇಲೆ ಇಲ್ಲಿ ಅಕ್ಷತ ಪೂಜಾರಿ ಅವರು ಕೂಡ ಹಲ್ಲೆ ಪ್ರಕರಣ ಅಂತ ಹೇಳಿ ಕೇಸ್ ಮಾಡಿದರು. ಹಾಗಾದರೆ ನಾನು ನ್ಯಾಯ ಕೇಳೋದು ಎಲ್ಲಿ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ದೇಶದ ಕಾನೂನು ಆಯಿತು ಅಂತೇಳಿ ನಾನು ಪ್ರಶ್ನೆ ಮಾಡ್ತಿದ್ದೇನೆ. ದಯವಿಟ್ಟು ಕಾನೂನಿನ ಬಗ್ಗೆ ಏನು ಹೇಳ್ತಾರೆ, ಕಾನೂನಿನ ವಿರುದ್ಧ ಮಾತಾಡ್ತೇನೆ ಹಾಗೆ ಹೀಗೆ ಅಂತೇಳಿ. ಹಾಗಾದ್ರೆ ನನಗೆ ನ್ಯಾಯ ಎಲ್ಲಿ ಕೇಳೋದಂತೇಳಿ ಗೊತ್ತಾಗ್ತಾ ಇಲ್ಲ. ಕೋರ್ಟ್ ಕೂಡ ನಿನ್ನೆ ಹೇಳ್ತಾ ಇದೆ, ಹ್ಮ್ ನೀವು ನಿಮ್ಮ ಕಷ್ಟವನ್ನ ನೀವು ಮಾಧ್ಯಮದ ಮುಂದೆ ಅವ್ರು ಹೇಗೆ ಮಾಡಿದ್ದಾರೆ ಹಾಗೆ ನೀವು ಹೇಳ್ಕೊಳ್ಳಿ, ನಾವು ನಮ್ಮ ಲಿಮಿಟ್ಸ್ ಏನಿದೆ ಅದನ್ನು ನಾವು ಮಾಡಿದ್ದೀವಿ ಅಂತೇಳಿ ಹೇಳ್ತಾರೆ. ನಮ್ಗೆ ನ್ಯಾಯ ಸಿಗಲಿಲ್ಲ. ನಾನು ಬದುಕುವುದು ಹೇಗೆ? ನನ್ನ ಆರೋಗ್ಯದ ಪರಿಸ್ಥಿತಿ ಈ ತರ ಉಂಟು. ಇವನ ಮಾಡಿದ ತಪ್ಪಿಗೆ ನನ್ನ ಹೆಂಡತಿ ಮಕ್ಕಳು ನನ್ನ ಸೇವೆ ಮಾಡಿ ನರಕ ಯಾತನೆ ಅನುಭವಿಸಿದ್ದಾರೆ ನಾಲ್ಕೈದು ವರ್ಷ. ಮತ್ತೆ ನನ್ನ ಮಕ್ಕಳಿಗೂ ಕೂಡ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರ್ತಾರೆ. ಇವರು ಆಕ್ಸಿಡೆಂಟ್ ಮಾಡಿದವನು ಇಷ್ಟು ಈ ಏನು ಆದೇಶ ಆಗಿದ್ದ ಪರಿಹಾರ ಕೊಡಲಿಕ್ಕೆ ಇದನ್ನ ನೀಡದೆ ವಿಷಯ ಗೊತ್ತಿದ್ದು ಇವರು ನಲವತ್ತು ಐವತ್ತು ಲಕ್ಷದ್ದು ಒಳ್ಳೆಯ ಭವ್ಯವಾದವನ್ನ ಬಂಗಲೆ ಕಟ್ಟಿದ್ದಾರೆ. ಅದಕ್ಕೂ ಕೂಡ ನನ್ನ ಹತ್ರ ದಾಖಲೆ ಇದೆ, ಅದಕ್ಕೂ ಲೋನ್ ಕೂಡ ಮಾಡಿದ್ದಾರೆ. ನನಗೆ ಕೊಡುವಂತ ಕೊಡುವಂತ ಹಣವನ್ನ ಇವರು ನೀಡ್ತಾ ಇಲ್ಲ. ಆ ಆ ಮನೆಗೆ ಎಷ್ಟೋ ಲಕ್ಷ ಸೊಸೈಟಿಯಿಂದ ಲಾ ಲೋನ್ ಪಡೆದಿದ್ದಾರೆ. ತಿಂಗಳಿಗೆ ಅದಕ್ಕೆ ಇಪ್ಪತ್ತೈದು ಮೂವತ್ತು ಸಾವಿರ ಕಂತು ಕಟ್ಟಲಿಕ್ಕೆ ಬರ್ತದೆ. ಕಾನೂನು ಏನು ಹೇಳ್ತದೆ ಅಂತ ಹೇಳಿದ್ರೆ, ಒಂದು B P L ration card ಪಡಿಬೇಕಾದ್ರೆ ಒಂದು ಕಾಲು ಲಕ್ಷದ ಒಳಗೆ ಆದಾಯ ಇರಬೇಕಂತ ಹೇಳಿದೆ. ಆದರೆ ಇಲ್ಲಿ ತಿಂಗಳಿಗೆ ಮೂವತ್ತು ಸಾವಿರ ಕಟ್ಲ ಕಂತು ಕಟ್ಟಲಿಕ್ಕೆ ಹಣ ಇದೆ, ವರ್ಷಕ್ಕೆ ಮೂರುವರೆ ಲಕ್ಷ ಆದಾಯ ಬರ್ತದೆ. ಅವರಿಗೆ ಆ B P L ration card ಕೂಡ ಅವರು ದುರುಪಯೋಗ ಪಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಇವರು ನಮಗೆ ಹಣ ಕಟ್ಟದೆ ನಾವು ಬಡವರು ಬಡವರು ಅಂತ ಹೇಳಿ ಹೇಳಿ ಹೋರಾಟ ಮಾಡ್ತಾರೆ. ಇದ್ರ ಬಗ್ಗೆನೂ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೆ ಇನ್ನು ಮುಂದೆ ಮುಂದಿನ ದಿನದಲ್ಲಿ
ನನಗೆ ಈ ವಿಷಯದಲ್ಲಿ ನ್ಯಾಯ ಸಿಗದೇ ಇದ್ರೆ ನಾನು ಕೂಡ ನಾನು ಕೂಡ ಮೊಗವೀರ ಜಾತಿ, ನಮಗೂ ಕೂಡ ಸಂಘಟನೆ ಇದೆ. ಹಾಗೆ ನಾನು ಈ ವಿಷಯದಲ್ಲಿ ನನಗೆ ಯಾರ್ಯಾರು ಬೇಕು, ಯಾವ ರೀತಿ ಹೋರಾಟ ಮಾಡಬೇಕು, ನಾನು ಕೂಡ ಮಾಡಲಿಕ್ಕೆ ತಯಾರಾಗ್ತಿದ್ದೆ. ಯಾಕಂತ ಹೇಳಿದರೆ ಇಷ್ಟರವರೆಗೆ ಸಮಾಜದಲ್ಲಿ ಇಂಥದ್ದೆಲ್ಲ ಗಲಭೆ ಮಾಡಬಾರ್ದು, ಮತ್ತು ರಾಜಕೀಯ ಮಾಡಬಾರ್ದು. ಇದು ದೊಡ್ಡ ಒಂದು ಏನೋ ನಿನ್ನೆಲ್ಲ ಏನೋ ಮಾಡಿದ್ರಲ್ಲ ರಾಜಕೀಯ ಜಾತಿ ಏನೆಲ್ಲ ಮಾಡಿ, ಆ ಜ ಅಷ್ಟು ಜನ ಹೋರಾಟಗಾರರಿಗೆ ಮನಸ್ಸು ಮಾಡಿದರೆ ನಾನು ಪರಿಹಾರ ಹಣವನ್ನು ಕೊಡ್ಬೋದಿತ್ತು, ಎಲ್ರಿಗೂ ನ್ಯಾಯ ಸಿಕ್ಕಿ ಎಲ್ಲೇ ಕ್ಲಿಯರ್ ಆಗ್ ಆಗ್ತಿತ್ತು. ಅದನ್ನು ಮಾಡಲಿಲ್ಲ. ಹೋರಾಟ ಮಾಡಿ ಹುಡುಗಿಗೆ ಅವರು ಏನು ಕೇಳ್ತಾ ಇದ್ದಾರೆ ಅದನ್ನು ನ್ಯಾಯಯುತವಾಗಿ ಹೋರಾಟ ಮಾಡಿ, ಆದರೆ ನನಗೂ ಕೂಡ ನ್ಯಾಯ ಕೊಡಿಸಿ ಅಂತೇಳಿ ಪದೇ ಪದೇ ನಾನು ಕೇಳ್ತಾ ಇದ್ದೇನೆ. ನಾವು ನಮ್ಮ ಗಾಡಿಯಲ್ಲಿ ನಾವು ಬ ಬಂದಿದ್ದು, ಅವರು ಅಲ್ಲ ಸ್ಟೇಷನ್ಗೆ ಬಂದರು. ಸ್ಟೇಷನ್ಗೆ ಬಂದು ಅವರು ಒಂದು ಕಾರಲ್ಲಿ ಅವರು ನಾಲ್ಕೈದು ಜನ ಇದ್ದರು, ಮತ್ತು ಮೂರು ಜನ ಪೊಲೀಸರು ನನ್ನ ಕಾರಲ್ಲಿ ಇದ್ದರು. ನಾನು ಅವರ ಲೊಕೇಶನ್ ಆಧಾರದ ಮೇಲೆ ಅಲ್ಲಿ ಹೋಗುವಾಗ ಆ ಸ್ಪಾಟಿಗೆ ಹೋದವಾಗ ಸ್ಟಾಪ್ ಮಾಡಿದ್ರು ಕಾರು. ಸ್ಟಾಪ್ ಮಾಡಿದವಾಗ ಇದರಲ್ಲಿ ಇಷ್ಟು ಈ ಇಂತಿಷ್ಟು ಮನೆಯಲ್ಲಿ ಇದ್ದಾನೆ, ಇದು ಯಾವ ಮನೆ ಅಂತ ಹೇಳಿ ಕೇಳಿದ್ರು. ನಾನು ಹೇಳಿದೆ ಅವರ ಚ ಆ ಹುಡುಗನ ಅಜ್ಜಿ ಮನೆ ಇದೆ ಅಂತೇಳಿ ಹೇಳಿದೆ. ಆಯಿತು ಅಂತೇಳಿ ಹೇಳಿ ನಾನು ನನ್ನ ಅಲ್ಲೇ ನಿಲ್ಲಿಸಿದ್ರು, ನೀವು ಬರಬೇಡಿ ಅಂತ ಹೇಳಿದರು. ಫಸ್ಟ್ ಅವರು ಹೋದರು, ಹೋಗಿ ಬಾಗಿಲು ಬಡಿದ್ರು. ಬಾಗಿಲು ಬಡಿದು ಅಲ್ಲಿ ಕಂಡಂಥ ವಿಡಿಯೋದಲ್ಲಿ, ವಿಡಿಯೋ ನಮ್ಮ ಹತ್ರನೂ ಇದೆ, ಅವ್ರ ಹತ್ರನೂ ಇದೆ ಪೊಲೀಸರ ಹತ್ರ. ಯಾಕಂದರೆ ಅವರು ಕೂಡ ಅವರ ಸೇಫ್ಟಿಗೆ ವಿಡಿಯೋ ಮಾಡ್ಕೊಂಡಿರ್ತಾರೆ. ಒಳಗೆ ಹೋಗಲಿಲ್ಲ ಇವರು. ಮಾತಿನ ಇಲ್ಲಿ ಆಶಿಕ್ ಒಳಗೆ ಇದ್ದಾನೆ, ಅವನ ಮೊಬೈಲ್ ಲೊಕೇಶನ್ ಇದೆ ಅಂತೇಳಿ ಹೇಳಿದ್ರು, ಅವ್ರು ಬಿಡಲಿಲ್ಲ. ಸ್ವಲ್ಪ ಏನೋ ಮಾತುಕತೆ ಆಗಿರ್ಬೋದು, ನಾನು ಸ್ವಲ್ಪ ದೂರದಲ್ಲಿದ್ದೆ. ನಡೆದದ್ದು ಇಷ್ಟು ಬಿಟ್ಟರೆ ಬೇರೆ ಏನೂ ಆಗಲಿಲ್ಲ. ಮತ್ತು ಅವರು ಕೂಡ ಹುಡುಗಿ, ನನ್ನ ಮಗನಕ್ಕಿಂತ ಒಂದು ವರ್ಷ ಸಣ್ಣ, ನನ್ನ ಮಗನಿಗೆ ಥರ್ಡ್ ಡಿಗ್ರಿ, ಅವಳಿಗೆ ಬಹುಶಃ ಸೆಕೆಂಡ್ ಡಿಗ್ರಿ ಇರಬೇಕು. ನನ್ನ ಮಕ್ಕಳಿದ್ದಾಗೆ. ನನ್ನ ವಿಡಿಯೋ ಇದು ಎಲ್ಲಿಯೂ ಕೂಡ ಅದನ್ನು ಶೇರ್ ಮಾಡಿಲ್ಲ. ಯಾಕಂತೇಳಿ ಹೇಳಿದರೆ ಹುಡುಗಿ ಕೂಡ ಒಂದು ಕಾಲೇಜ್ ಹುಡುಗಿ, ನಮ್ಮ ಮಕ್ಕಳ ಹಾಗೆ ಅವರು ಸುಳ್ಳು ಹೇಳಿದ್ದಾರೆ. ಎಫ್ ಐ ಆರ್ ಆಗಿ ಆಗಿ ಅದನ್ನು ನಾವು ಕೋರ್ಟಲ್ಲಿ ಅದನ್ನು ಒಪ್ಪಿಸ್ತೇವೆ ಆ ವಿಡಿಯೋ. ಹಾಗೆ ಅಲ್ಲಿ ಪೊಲೀಸರಾಗಲಿ ನಾನಾಗಲಿ ಯಾವುದೇ ರೀತಿಯಲ್ಲಿ ದುರ್ವರ್ತನೆ ಸಹ ತೋರಿಲ್ಲ, ಹುಡುಗಿ ಹತ್ರ ಮಾತು ಸಹ ಆಡಿಲ್ಲ. ಇದು ನ್ಯಾಯ ಧರ್ಮ ಅನ್ನೋದಿದ್ರೆ ನನ್ನನ್ನು ಕಾಪಾಡ್ತಾರೆ, ಪೊಲೀಸರನ್ನ ಕಾಪಾಡ್ತಾರೆ ಅಂತೇಳಿ ಈ ಮೂಲಕ ಹೇಳ್ತೇನೆ.
ಇದು ಎಷ್ಟು ಗಂಟೆಗೆ ನೀವು?